ಪ್ರಕೃತಿ ಮಾತಾ ಕಿ ಜೈ. ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನು ನಮ್ಮ ಪ್ರಕೃತಿ ಫೌಂಡೇಶನ್ನವರಾದಂಥ ಅದರ ಅಧ್ಯಕ್ಷ ಅಂತ ಕಿರಣ್, ನಮ್ಮ ಅದ್ರ ಜ ಅವ್ರ ಜೊತೆ ಸಂಗಡಿಗರಾದಂಥ ನಮ್ಮ ಬೆಡ್ತಿಮ್ಮೇಗೌಡರು ಎಲ್ಲರೂ ಸಹ ಸೇರಿ ಈ ಶ್ರೀವಿದ್ಯಾ ಸ್ಕೂಲು ಚಿಕ್ಕಮಾರಯ್ಯನಪಾಳ್ಯ ಇಲ್ಲಿ ಅವರು ಈ ಆಚರಣೆಯನ್ನು ಎಲ್ಲ ಶಾಲಾ ಮಕ್ಕಳ ಜೊತೆ, ಎಲ್ಲ ಈ ಗ್ರಾಮಸ್ಥರ ಜೊತೆಗೆ ಆಚರಣೆ ಮಾಡ್ತಾಯಿದ್ದಾರೆ. ವಿಶ್ವ ಪರಿಸರ ದಿನಾಚರಣೆಯ ದಿನ ಅನೇಕ ಗಿಡಗಳನ್ನು, ಅವು ಹಣ್ಣು ಕೊಡೋದಿರ್ಬೋದು, ನೆರಳು ಕೊಡೋದಿರ್ಬೋದು, ಅಥವಾ ಸೌಂದರ್ಯವನ್ನು ಕೊಡೋದಿರ್ಬೋದು, ಆ ಎಲ್ಲ ಗಿಡಗಳನ್ನು ಈ ಶಾಲೆಯ ಪರಿಸರದಲ್ಲಿ ನೆಡೆಸಿ ಅವನ್ನು ಚೆನ್ನಾಗಿ ಬೆಳೆಸಿ ಅನೇಕ ಪ್ರಾಣಿ ಪಕ್ಷಿಗಳಿಗೆ ಎಲ್ರಿಗೂ ಸಹ ಆಶ್ರಯ ನೀಡುವಂಥ ಕೆಲಸ, ಮಳೆಯನ್ನು ತರುವಂಥ ಕೆಲಸ ಹಾಗೂ ಅದರಿಂದ ನಮಗೆ ಉತ್ತಮವಾದಂಥ ಆಕ್ಸಿಜನ್ ನೀಡುವಂಥ ಕೆಲಸ ಆಗಲಿ ಅಂತ ಹೇಳಿಬಿಟ್ಟು ನಮ್ಮ ಈ ಪ್ರಕೃತಿ ಫೌಂಡೇಶನ್ ವತಿಯಿಂದ ವಿಜೃಂಭಣೆಯಿಂದ ಉತ್ಸಾಹದಿಂದ ಆಚರಣೆ ಮಾಡ್ತಿದ್ದಾರೆ. ಮಕ್ಕಳಿಗೆ ಹಾಗೂ ಉಪಾಧ್ಯಾಯರಿಗೆ, ಈ ಗ್ರಾಮಸ್ಥರಿಗೆ, ಆ ಸಂಘದ ಎಲ್ಲ ಸದಸ್ಯರಿಗೆ ಅದನ್ನು ಬೆಳೆಸಿ ಪೋಷಿಸಿ ಅವೆಲ್ಲವೂ ಸಹ ದೊಡ್ಡ ಹೆಮ್ಮರಗಳಾಗಿ ನಮ್ಮ ದೇಶ, ನಮ್ಮ ಈ ನೆಲಕ್ಕೆ ತಂಪನ್ನು ನೀಡುವಂಥದ್ದು, ಆಕ್ಸಿಜನ್ ನೀಡುವಂಥ ಕೆಲಸ ಆಗಲಿ ಅಂತ ಹೇಳಿ, ಅಂತರ್ಜಲವನ್ನು ಹೆಚ್ಚಿಸುವಂಥ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಭಾಳ ಸಂತೋಷದ ವಿಷಯ. ಅದಕ್ಕೆ ಈ ಸ್ಕೂಲ್ನ ಓನರ್ ಆದಂಥ ನಮ್ಮ ಲಕ್ಷ್ಮಣ್ ಇರ್ಬೋದು, ಪ್ರಾಂಶುಪಾಲರು, ಅಡ್ಮಿನಿಸ್ಟ್ರೇಟ್ರು ಎಲ್ಲರೂ ಸಹ ಅದಕ್ಕೆ ಸಹಕಾರನ ಕೊಟ್ಟು ಆ ಮಕ್ಕಳಲ್ಲೂ ಸಹ ಈ ಪ್ರಜ್ಞೆಯನ್ನು, ಪರಿಸರದ ಪ್ರಜ್ಞೆಯನ್ನು ಜಾಗೃತಿ ಮೂಡಿಸ್ಬೇಕು. ಪ್ರತಿ ಮಕ್ಕಳಲ್ಲೂ ಸಹ ಅವರು ಸಹ ಗಿಡಗಳನ್ನು ನೆಡೆಸಬೇಕು, ತಮ್ಮ ಮನೆಗಳಲ್ಲಿ ಕೈತೋಟಗಳನ್ನು ನಿರ್ಮಿಸಬೇಕು, ಹೂತೋಟಗಳನ್ನು ನಿರ್ಮಿಸಬೇಕು ಅಂತ ಹೇಳ್ಬಿಟ್ಟು ಆ ರೀತಿಯ ಒಂದು ಅಂತರ್ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸ ಇವತ್ತು ಆಗಿದೆ. ನಿಜವಾಗ್ಲೂ ಸಂತೋಷದ ವಿಷಯ. ಅದಕ್ಕೆ ಎಲ್ಲರೂ ಸಹ ಸಹಕರಿಸಿದಂಥವ್ರಿಗೆಲ್ರಿಗೂ ಸಹ ಪ್ರಕೃತಿಯ ಆಶೀರ್ವಾದ ಸಿಕ್ಕಲಿ. ಅದಕ್ಕೆ ಸಾಲುಮರ ತಿಮ್ಮಕ್ಕನೂ ಸಹ ಆದರ್ಶ. ಆಯಮ್ಮನೂ ಸಹ ನೂರಾರು ವರ್ಷಗಳ ಕಾಲ ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಮರಗಳನ್ನು ಬೆಳೆಸಿ ಪ್ರಾಣಿ ಪಕ್ಷಿಗಳಿಗೆ ಎಲ್ರಿಗೂ ಸಹ ಆಶ್ರಯದಂಥ ತಾಯಿ. ಸೊ ಹಾಗಾಗಿ ಆ ದಿನವನ್ನು ಇವತ್ತು ನಾವು ಆಯಮ್ಮನಿಗೂ ಸಹ ನಿಜವಾಗ್ಲೂ ಕೃತಾಂಜಲಿಗಳನ್ನು ಅರ್ಪಿಸ್ತಾ ಯಶಸ್ವಿಯಾಗಿ ಆಚರಣೆ ಮಾಡಿದ್ದಾರೆ.
ಸರ್, ಪ್ರಕೃತಿ ಫೌಂಡೇಶನ್ ಅವರ ಅಧ್ಯಕ್ಷ ಆದಂತಹ ಕಿರಣ್ ಅವರ ಕಾರ್ಯವೈಖರಿ ಬಗ್ಗೆ ಹೇಳೋದಾದರೆ?
ಅವರು ತುಂಬ ಒಳ್ಳೆಯ ಕೆಲಸಗಳನ್ನು, ಇದು ನಾವು ಇವಾಗ ಭಾಗವಹಿಸಿದ್ದು ಪ್ರಥಮ ಕಾರ್ಯಕ್ರಮ ಅವರ ಫೌಂಡೇಶನ್ನಲ್ಲಿ. ಆ ನಿಟ್ಟಿನಲ್ಲಿ ನೆಕ್ಸ್ಟು ಅವರು ಜೂನ್ ಹದಿನೈದನೇ ತಾರೀಕು ಮೈಸೂರಿನಲ್ಲಿ ರಾಷ್ಟ್ರೀಯ ಮಟ್ಟದ ಒಂದು ರಾಷ್ಟ್ರ ಮಟ್ಟದ ಕುಸ್ತಿಯನ್ನು ಏರ್ಪಾಡೆ ಮಾಡಿದ್ದಾರೆ. ಅಂದರೆ ನಮ್ಮ ದೇಶೀಯ ಸ್ಪರ್ಧೆಗಳು, ದೇಶೀಯ ಸ್ಪರ್ಧೆ ಕುಸ್ತಿ ಇರ್ಬೋದು, ಇವೆಲ್ಲವೂ ಸಹ ದೇಶೀಯ ಒಂದು ಕ್ರೀಡೆಗಳು, ಅವನ್ನು ಪ್ರೋತ್ಸಾಹಿಸುವಂಥ ಮುಖಾಂತರ ಯುವಜನತೆಗಳಲ್ಲಿ ಸ್ಫೂರ್ತಿಯನ್ನು ಮೂಡಿಸೋದ್ರ ಮುಖಾಂತರ, ಆ ಕ್ರೀಡೆಯನ್ನು ಉಳಿಸೋದ್ರ ಮುಖಾಂತರ ಆ ಯದುವೀರ ಕೃಷ್ಣರಾಜ ಒಡೆಯರವರನ್ನು ಮುಖ್ಯ ಅತಿಥಿಗಳನ್ನಾಗಿ ಕರೆದು ಅವತ್ತು ಜೂನ್ ಹದಿನೈದನೇ ತಾರೀಕು ಮಾಡಬೇಕಂತ ಈಗಾಗಲೇ ಅನಾವರಣವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಸಹ ಸೆಕೆಂಡ್ ಕಾರ್ಯಕ್ರಮದಲ್ಲಿ ಅದನ್ನು ಹಮ್ಮಿಕೊಂಡಿದ್ದಾರೆ. ಪ್ರಥಮ ಕಾರ್ಯಕ್ರಮ ವಿಶ್ವ ಪರಿಸರ ದಿನವನ್ನು ಆಚರಣೆ ಈ ಶಾಲೆಯಲ್ಲಿ ಯಶಸ್ವಿ ಮಾಡ್ತಿದ್ದಾರೆ. ಈ ರೀತಿ ಈ ಪ್ರಕೃತಿ ಫೌಂಡೇಶನ್ ವತಿಯಿಂದ ನಮ್ಮ ರಾಷ್ಟ್ರಕ್ಕೆ, ನಮ್ಮ ಈ ಅಸಹಾಯಕರಿಗೆ, ಜನಗಳಿಗೆ ಒಂದು ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸ, ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸ ಇವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರೋತ್ಸಾಹದಾಯಕವಾಗಿ ಅಸಹಾಯಕರಿಗೆ ಒಂದಿಷ್ಟು ಏನಾದರೂ ತಮ್ಮ ಕೈಲಾದಂಥ ಸಹಾಯಗಳನ್ನು ಎಲ್ಲ ಉಳ್ಳವರಿಂದ ತೆಗೆದುಕೊಂಡು ಇಲ್ಲದಂಥವ್ರಿಗೆ ಹಂಚುವಂಥ ಕೆಲಸ ಆ ಫೌಂಡೇಶನ್ ವತಿಯಿಂದ ಆಗ್ತಾಯಿದೆ. ನಿಜವಾಗ್ಲೂ ಎಲ್ಲ ಫೌಂಡೇಶನ್ ಅವರು ಮಾಡಬೇಕು, ಎಲ್ಲ ಜನಗಳು ಸಹ ಪ್ರಜ್ಞೆಯನ್ನು ಮೂಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೇನೆ.
ಗುರುಗಳೇ, ನಿನ್ನೆ ನಡೆದಿರೋ ಘಟನೆ
ನಿನ್ನೆ
ಇದು ಬಹಳ ದುರದೃಷ್ಟಕರ, ಇದು ಬಹಳ ದುರದೃಷ್ಟಕರ. ಅದು ನಮ್ಮ ದೇಶೀಯ ಕ್ರೀಡೆನೇ ಅಲ್ಲ. ಬ್ರಿಟಿಷ್ನವರು ನಮ್ಮಲ್ಲಿರುವಂಥ ಕೊಯ್ನವರು ವಜ್ರ ವೈಡೂರ್ಯಗಳನ್ನ ತೆಗೆದುಕೊಂಡೋಗಿ ನಮಗೆ ಕೊಟ್ಟಿರೋಂಥ ಆಸ್ತಿ ಏನಪ್ಪ ಅಂದರೆ ಅವರು ವೈನು, ಈ ಕ್ರಿಕೆಟು ಇಂಥವನ್ನೆಲ್ಲ ಅವ್ರು ನಮಗೆ ಕೊಟ್ಟೋಗಿರೋದು. ಹಿಂದೆ ವೈನು, ಡ್ರಿಂಕ್ಸು, ಬ್ರಾಂದಿ ಅವೆಲ್ಲ ಇರಲೇ ಇಲ್ಲ. ರಾಮರಸ ಅಂತ ಹೇಳ್ಬಿಟ್ಟು ರಾಜರು ಉಳ್ಳವರು ಏನೋ ಅವರು ತೆಗೆದುಕೊಳ್ತಾಯಿದ್ರು ಯಾವುದಾದ್ರೂ ಒಂದು ಸಂತೋಷದ ಅಕೇಶನ್ಗಳಲ್ಲಿ. ಆದರೆ ಇವತ್ತು ಬಾರ್ಗಳು ಇಡೀ ಗಲ್ಗಲ್ಗಳಲ್ಲಿ ಆಗೋದಕ್ಕೆ ಇವತ್ತು ಬ್ರಿಟಿಷ್ನವರೇ ಕಾರಣ. ನಮ್ಮ ಎಜುಕೇಷನ್ ಸಿಸ್ಟಮ್ ಹಾಳಾಗೋಗೋದಕ್ಕೆ, ಗುರುಕುಲಗಳ ಸಿಸ್ಟಮ್ ಹಾಳಾಗೋಗೋದಕ್ಕೆ ಅವರೇ ಕಾರಣ. ಅವರೇ ಕ್ರಿಕೆಟನ್ನು ಸಹ ಕೊಟ್ಟು ನಮ್ಮ ದೇಶವನ್ನು ಹಾಳು ಮಾಡ್ತಿರುವಂಥ ಕೆಲಸ. ಸೊ ಹಾಗಾಗಿ ಯಾರೋ ಹನ್ನೆರಡು ಜನ ಸ್ಪರ್ಧಾಳುಗಳು ಕೋಟ್ಯಾಂತರ ರೂಪಾಯಿಗಳನ್ನು ಅವ್ರಿಗೆ ಸಿಗುತ್ತೆ, ಅಥವಾ ಒಂದು ಸ್ಪರ್ಧೆಯಿಂದ ಅವ್ರು ಆಡ್ತಿದ್ದಾರೆ ಅಂದರೆ ನೂರಿಪ್ಪತ್ತು ಕೋಟಿ ಜನ ಇಡೀ ಒಂದು ದಿವಸ ಸಮಯವನ್ನು ನರ ವ್ಯರ್ಥ ಮಾಡ್ತಾರೆ ಅಂದರೆ ಅದು ಎಷ್ಟು ದೊಡ್ಡ ನಷ್ಟ, ಇಡೀ ರಾಷ್ಟ್ರದ ನಷ್ಟ, ಅದು ರಾಷ್ಟ್ರೀಯ ಒಂದು ನಷ್ಟ ಅದು. ಸೊ ಅದಕ್ಕೆ ಪಾಪ ಅವ್ರು ಯಾರೋ ಅಸಹಾಯಕರು ಯುವಕರುಗಳು ಹೋಗಿ ಬಲಿಯಾಗೋದು ಇದು ಬಹಳ ದುರ್ದಿಸೆ, ಇದು ನೋವಿನ ಸಂಗತಿ. ಹಾಗಾಗಬಾರದು ಅಂತ ಹೇಳ್ಬಿಟ್ಟು ನಾವು ಬೇಡ್ಕೊಳ್ತೀವಿ. ಅದಕ್ಕೆ ಅದ್ರ ಉಳಿದಂಥದ್ದು ಬೇರೆ ಕ್ರೀಡೆಗಳಿದಾವಲ್ಲ ನಮ್ಮ ದೇಶೀಯ ಕ್ರೀಡೆಗಳು, ಅದ್ರ ಕಡೆ ಹೆಚ್ಚಿನ ಗಮನ ಕೊಡಲಿ. ಹೋಗಲಿ, ಕ್ರಿಕೆಟ್ನಲ್ಲಿ ದುಡ್ಡು ಮಾಡ್ತಾ ಇದ್ರಲ್ಲ ಸಾವಿರಾರು ಕೋಟಿ, ಅದನ್ನು ಬೇರೆ ಕ್ರೀಡೆಗಳಿಗೆಲ್ಲ ಕಬಡ್ಡಿ ಇರ್ಬೋದು, ಕುಸ್ತಿ ಇರ್ಬೋದು, ನಮ್ಮ ಆರ್ಚರಿ ಇರ್ಬೋದು, ಮಲ್ಲಕಂಬ ಇರ್ಬೋದು, ಯೋಗ ಇರ್ಬೋದು, ಲಾಂಗ್ ಜಂಪು, ಹೈ ಜಂಪ್ ಇಂಥ ಓಟ ಇರ್ಬೋದು, ಇಂಥದಕ್ಕೆಲ್ಲ ವಿನಿಯೋಗಿಸ್ತಾ ಇದ್ದಾರಾ? ಅದನ್ನು ವಿನಿಯೋಗಿಸ್ಲಿ. ಬರೀ ಅವರ ಶೋಕಿಗೋಸ್ಕರ ಸ್ಪಾನ್ಸರ್ಗಳಿಗೆ ಅವರಿಂದ ಕೋಟ್ಯಾಂತರ ರೂಪಾಯಿ ತೆಗೆದುಕೊಂಡು ಬರೀ ಯಾರೋ ಕೆಲವರು ಮಾತ್ರ ಉದ್ಧಾರ ಆಗ್ತಿರೋದು ಬಿ ಸಿ ಸಿ I ನಡತೆಗೂ ಸಹ ಒಳ್ಳೆಯದಲ್ಲ. I C I C ಅದೇನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಯೂನಿಯನ್ ಇದೆ, ಅದಕ್ಕೂ ಸಹ ಒಳ್ಳೆಯದಲ್ಲ. ಅದನ್ನು ಆ ದುಡ್ಡನ್ನು ಬೇರೆ ಎಲ್ಲ ದೇಶೀಯ ಕ್ರೀಡೆಗಳನ್ನು ಉತ್ತೇಜಿಸುವಂಥ ಕೆಲಸ ಮಾಡಿದಾಗ ಅದೇನದು ಸಾರ್ಥಕ ಆಗುತ್ತೆ. ಅದಕ್ಕೆ ಅದು ಅಷ್ಟೊಂದು ದುರದೃಷ್ಟಕರದ ಸಂಗತಿಯಾಗಿರೋದು ನಿಜವಾಗ್ಲೂ ನಿನ್ನೆ ಆಗಿರೋ ಘಟನೆ. ಕಾಲು ತುಳಿತಕ್ಕೆ ಹನ್ನೆರಡು ಜನ ಏನೋ ಬಲಿಯಾಗಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಅದು ಬಹಳ ನೋವಿನ ಸಂಗತಿ, ಅದು ಆಗಬಾರ್ದು.